Hello friends, welcome back to Infos Gallery YouTube channel. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಟಾಪ್ ಕನ್ನಡದ ಯೂಟ್ಯೂಬರ್ಸ್ಗಳ ಬಗ್ಗೆ ನಾನು ನಿಮಗೆ ಇವತ್ತು ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಾಕಷ್ಟು ವೈರಲ್ ಆಗಿರ್ತಕ್ಕಂಥ ಹಾಗೂ ವ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿರುವಂಥ, ಅಂದರೆ ಫಾಲೋವರ್ಸ್ಗಳನ್ನ ಹೊಂದಿರತಕ್ಕಂಥ ಯೂಟ್ಯೂಬರ್ಸ್ಗಳು ಯಾರು, ಸೊ ಅವರೆಲ್ಲ ಎಷ್ಟು ಸಂಪಾದನೆ ಮಾಡ್ತಾರೆ, ಎಷ್ಟೆಷ್ಟು ಇವರಿಗೆ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ ಅಂತ ಈಗ ನೋಡೋಣ. ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ತುಂಬ ತಡ ಮಾಡದೆ ಟಾಪಿಕ್ಕಿಗೆ ಹೋಗೋಣ. ಮೊದಲಿಗೆ ಮೀಡಿಯಾ ಮಾಸ್ಟರ್ಸ್. ಸೊ ಇವರಿಗೆ total two point five million subscribers ಇದ್ದಾರೆ. ಅಂದರೆ ಇಪ್ಪತ್ತೈದು ಲಕ್ಷದ ಐದುನೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಮೀಡಿಯಾ ಮಾಸ್ಟರ್ ಚಾನಲಿಗೆ ಇದ್ದಾರೆ. ಮೀಡಿಯಾ ಮಾಸ್ಟರ್ ಯೂಟ್ಯೂಬ್ ಚಾನಲ್ ಅವರು ಸತತವಾಗಿ ಎರಡು ಸಾವಿರದ ಹದಿನೇಳರಿಂದ ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದಾರೆ. ಸುಮಾರು ಮೂರು ಸಾವಿರದ ಐದುನೂರಕ್ಕೂ ಹೆಚ್ಚು ವಿಡಿಯೋಗಳು ಈ ಚಾನಲ್ನಲ್ಲಿ ನಿಮಗೆ ಲಭ್ಯವಿರುತ್ತೆ. ಈ ಚಾನಲ್ನಲ್ಲಿ ನಿಮಗೆ ಆಶ್ಚರ್ಯಕರವಾದ ವಿಷಯಗಳು, ಅದ್ಭುತಗಳು, ಸೊ ಹಾಗೆ ನ್ಯೂಸಿ ವಿಷಯಗಳನ್ನು ತೋರಿಸ್ತಕ್ಕಂಥದ್ದು ಮೀಡಿಯಾ ಮಾಸ್ಟರ್ ಚಾನಲ್ನ ಉದ್ದೇಶ ಆಗಿದೆ. ನೆಕ್ಸ್ಟ್ ಬರ್ತಕ್ಕಂಥವ್ರು ಮಾಯಾಲೋಕ ಚಾನಲ್ನವರು. ಮಾಯಾಲೋಕ ಚಾನಲ್ನವರು ಈ ಚಾನಲ್ನ ಸಂಸ್ಥಾಪಕರು ಶಾರೋನ್ ಅವರು. ಮಾಯಾಲೋಕಲ್ ಚಾನಲಿಗೆ ಸುಮಾರು ಇಪ್ಪತ್ತೈದು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಚಾನಲ್ನ ಮುಖ್ಯ ಉದ್ದೇಶ ಡೈಲಿ ವ್ಲಾಗ್ಸ್ಗಳು, ಸೌಂದರ್ಯದ ಸಲಹೆಗಳು, ಹಾಗೆ ಸುತ್ತಮುತ್ತಲಿನ ಇರ್ತಕ್ಕಂಥ ವಸ್ತುಗಳನ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋಂಥದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಯುವ ಇವರು ಸತತವಾಗಿ ಎರಡು ಸಾವಿರದ ಹದಿನೆಂಟರಿಂದ ವಿಡಿಯೋಗಳನ್ನ ಹಾಕ್ತಾ ಬಂದಿದ್ದಾರೆ. ಸುಮಾರು ಸಾವಿರದ ಇನ್ನೂರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಇವರು ಹೆಸರುವಾಸಿಯಾಗಿದ್ದಾರೆ. ಮಾಯಾಲೋಕ ಚಾನಲ್ನವ್ರದ್ದೇ ಇನ್ನೂ ಎರಡು ಚಾನಲ್ಗಳಿದೆ. ಒಂದು ರುಚಿ ಪಾಕಶಾಲೆ ಚಾಲೆ ಚಾನಲ್, ಅದರಲ್ಲಿ ಅಡುಗೆಗಳು, ಸ್ವಾದವಾದ ಖಾದ್ಯಗಳನ್ನು ಮಾಡಿ ತೋರಿಸ್ತಕ್ಕಂಥದ್ದು ಆ ಚಾನಲ್ನ ಉದ್ದೇಶ ಆಗಿದೆ. ಸೊ ಹಾಗೆ ಇವರದ್ದೇ ಮತ್ತೊಂದು channel my village life style ಅನ್ನುವಂಥ ಚಾನಲ್. ಸೊ ಇದರಲ್ಲಿ ಅವರು ಹಳ್ಳಿ ಸೊಗಡಿನ ಬಗ್ಗೆ ತೋರಿಸ್ತಕ್ಕಂಥದ್ದು, ಹಳ್ಳಿ ಲೈಫ್ನ ರೀಕ್ರಿಯೇಟ್ ಮಾಡ್ತಕ್ಕಂಥದ್ದು ಈ ಚಾನಲ್ನ ಉದ್ದೇಶ ಆಗಿದೆ. ಸೊ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಈ ಚಾನಲ್. ಇವರು ಕೂಡ ಸುಮಾರು ಎಷ್ಟು ಸಂಪಾದನೆ ಮಾಡ್ತಾರೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ ಇದೇ ವಿಡಿಯೋದಲ್ಲಿ ಇವರೆಲ್ಲರೂ. ಸೊ ನೆಕ್ಸ್ಟ್ ಬರ್ತಕ್ಕಂಥವ್ರು ರೇಖಾ ಅಡುಗೆ ಚಾನಲ್ನವರು. ಇವರು ಎರಡು ಸಾವಿರದ ಹದಿನಾರರಿಂದ ಯೂಟ್ಯೂಬ್ ಚಾನಲ್ನಲ್ಲಿ ನಡೆಸ್ಕೊಂಡು ಬರ್ತಿದ್ದಾರೆ. ಸುಮಾರು ಇವರ ಚಾನಲಿಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿದ್ದಾರೆ, ಫಾಲೋವರ್ಸ್ಗಳನ್ನ. ಸೊ ಇವರು ಬಂದ್ಬಿಟ್ಟು ಸುಮಾರು ಸಾವಿರದ ನಾನ್ನೂರು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಹೆಸರುವಾಸಿಯಾಗಿದ್ದಾರೆ. ಸೊ ಇವ್ರದ್ದು ಚಾನಲ್ನ ಮುಖ್ಯ ಉದ್ದೇಶ ಕುಕ್ಕಿಂಗ್ ಚಾನಲ್. ಇದು ಕುಕ್ಕಿಂಗ್ ಬ ಅಡಿಗೆ ಮಾಡ್ತಕ್ ಮಾಡಿ ತೋರಿಸ್ತಕ್ಕಂಥದ್ದು ಈ ಚಾನಲ್ನ ಉದ್ದೇಶ ಆಗಿದೆ. ಸೊ ನೆಕ್ಸ್ಟ್ ಬರ್ತಕ್ಕಂಥವ್ರು ಕೆ ಕೆ ಟಿ ವಿ. ಇದರ ಸಂಸ್ಥಾಪಕರು ವೇಣೂರವರು. ಸೊ ಇವರು ಹತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದಾರೆ. ಸೊ ಸುಮಾರು ಎರಡು ಸಾವಿರದ ಹದಿನೇಳರಿಂದ ಚಾನಲ್ನ ಸ್ಟಾರ್ಟ್ ಮಾಡಿ ಸಾವಿರದ ಮುನ್ನೂರು ವೀಡಿಯೋಗಳಿಗಿಂತ ಹೆಚ್ಚಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ ಚಾನಲ್ನ ಉದ್ದೇಶ ಬಂದ್ಬಿಟ್ಟು ಟೆಕ್ ಅಪ್ಡೇಟ್ಸ್ ಹಾಗೆ ಸಮ್ ಟಿಪ್ಸ್ಗಳನ್ನ ಮತ್ತು ಟ್ರಿಕ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ ಈ ಚಾನಲ್ನಲ್ಲಿ. ನಂತರ ಬರ್ತಕ್ಕಂಥವರು ಮಸ್ತ್ ಮಗ ಡಾಟ್ ಕಾಮ್. ಮಸ್ತ್ ಮಗ ಡಾಟ್ ಕಾಮ್ ಎಲ್ರಿಗೂ ಗೊತ್ತೇ ಇರುತ್ತೆ. ಇದರ ಸಂಸ್ಥಾಪಕರು ಅಮರ್ ಪ್ರಸಾದ್. ಅಮರ್ ಪ್ರಸಾದ್ ರವರು ಈ ಚಾನಲ್ನ ನಡೆಸ್ಕೊಡ್ತಾರೆ. ಈ ಸಮ್ ಈ ಚಾನಲಿಗೆ ಹತ್ತೊಂಬತ್ತು ಪಾಯಿಂಟ್ ಆರು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದಾರೆ. ಸೊ ಇವರು ಸುಮಾರು ನಾಲ್ಕು ಸಾವಿರದ ನಾನ್ನೂರಕ್ಕೂ ಹೆಚ್ಚು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇವರು ಆಶ್ಚರ್ಯಕರ ವಿಷಯಗಳು ಹಾಗೆ ನ್ಯೂಸಿ ಚಾನಲ್ಗಳು ಅಂದರೆ ನ್ಯೂಸ್ಗಳ ಬಗ್ಗೆ ಆಗಿರ್ಬೋದು. ಇವರು ಅಮರ್ ಪ್ರಸಾದ್ರವರು ಬಹಳಷ್ಟು ನ್ಯೂಸ್ ಚಾನಲ್ಗಳಲ್ಲಿ ಈ ಹಿಂದೆ ವರ್ಕ್ ಮಾಡಿ ಸೊ ಇವಾಗ ಸ್ವಂತ ಯೂಟ್ಯೂಬ್ ಚಾನಲ್ನನ್ನು ಹೊಂದಿ ಸೊ ಇವರು ಕೂಡ ತುಂಬ ಚೆನ್ನಾಗಿ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬರ್ತಕ್ಕಂಥವ್ರು ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತಕ್ಕಂಥ doctor bro Kannada channel. So ಇದನ್ನು ಹೋ ಇದರ ಸಂಸ್ಥಾಪಕರು ಗಗನ್ ಶ್ರೀನಿವಾಸ್ರವರು. ಇವರು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಪಾಯಿಂಟ್ ಏಳು ಲಕ್ಷ ಸಬ್ಸ್ಕ್ರೈಬರ್ಸ್ನ ಹೊಂದಿದ್ದಾರೆ. ಅದಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಹೊಂದಿದ್ದಾರೆ. ಸೊ ಇವರು ಅಪ್ಲೋಡ್ ಮಾಡಿರ್ತಕ್ಕಂಥದ್ದು ಕೇವಲ ನೂರ ನಲವತ್ತೆಂಟು ವೀಡಿಯೋಸ್ಗಳು. ಸೊ ಇವರು ಈ ಚಾನಲ್ನಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಆ್ಯಕ್ಟಿವ್ ಇದ್ದಾರೆ. ಹಾಗೆ ಇವರು ವೀಡಿಯೋಸ್ಗಳನ್ನಲ್ಲಿ ಅಷ್ಟೇ ಅಲ್ಲ, ಸೊ ಶಾರ್ಟ್ಸ್ಗಳನ್ನ ಕೂಡ ಮಾಡ್ತಾಯಿದ್ದಾರೆ. ಸೊ ಸುಮಾರು ಎಂಟುನೂರಕ್ಕೂ ಹೆಚ್ಚು ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವರ ಚಾನಲ್ನ ಮುದ್ ಮುಖ್ಯ ಉದ್ದೇಶ ಬಂದ್ಬಿಟ್ಟು so travel dye travel vlogs, ಎಲ್ಲ ಕಡೆ ದೇಶ ವಿದೇಶಗಳಿಗೆ ಹೋಗಿ ಟ್ರಾವೆಲ್ ಮಾಡಿ ಅಲ್ಲಿರ್ತಕ್ಕಂಥ ವಿಚಾರಗಳನ್ನೆಲ್ಲರನ್ನೂ ಎಲ್ಲನೂ ನಮಗೆ ನಮ್ಮೆಲ್ಲರಿಗೂ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದು ಅಪ್ರಿಷಿಯೇಟ್ ಮಾಡ್ತಕ್ಕಂಥ ವಿಷಯ ಡಾಕ್ಟರ್ ಬ್ರೌರವ್ರಿಗೆ. ಹಾಗೆ ಮತ್ತೊಬ್ಬರು ಬಂದು ಜಮಖಂಡಿ ಮಲ್ಲೂರವರು. ಇವರು ಒಬ್ಬರು ಹಾಸ್ಯ ಕಲಾವಿದರಾಗಿದ್ದಾರೆ. ಈ ಚಾನಲಿಗೆ ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನ ಇವರು ಹೊಂದಿದ್ದಾರೆ. ಇವರು ಸುಮಾರು ನಾನ್ನೂರ ಮೂವತ್ತೆಂಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಸುಮಾರು ಎರಡು ಸಾವಿರದ ಹದಿನೇಳರಿಂದ ಚಾನಲ್ನಲ್ಲಿ ಆ್ಯಕ್ಟಿವ್ ಇದ್ದಾರೆ. ಸೊ ಇವರ ಚಾನಲ್ನ ಮುಖ್ಯ ಉದ್ದೇಶ ಕಾಮಿಡಿ ಕಾಮಿಡಿ ಮಾಡಿ ಸೊ ಜನರನ್ನು ಮನೋರಂಜನೆ ಮಾಡ್ತಕ್ಕಂಥದ್ದು ಈ ಚಾನಲ್ನ ಮುಖ್ಯ ಉದ್ದೇಶ ಆಗಿದೆ. ಸೊ ಇದೇ ರೀತಿ ಮತ್ತೊಬ್ಬರು ಶಿವಪುತ್ರ ಯಶಾಧರ ಅಂಥೇಳಿ. ಸೊ ಇವರ ಚಾನಲಿಗೂ ಹದಿನೇಳು ಪಾಯಿಂಟ್ ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇವರು ಚಾನಲ್ನಲ್ಲಿ ಆ್ಯಕ್ಟಿವ್ ಇದ್ದು ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ಇವರು ಕೊಟ್ಟಿದ್ದಾರೆ. ಸೊ ಮತ್ತು ಡೈಲಿ ವ್ಲಾಗ್ಸ್ಗಳು ಮತ್ತೆ ಒಬ್ಬರು ಗೀತಾ ಸಂಸಾರ ಸಂತೆ ಅಂತ. ಸೊ ಇವರು ಕೂಡ ಸುಮಾರು ಹದಿನೈದು ಪಾಯಿಂಟ್ ಮೂರು ಲಕ್ಷ ಮೂರು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದು ಸಾವಿರ ವೀಡಿಯೋಸ್ಗಳಿಗಿಂತ ಹೆಚ್ಚು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಚಾನಲ್ನ ಮುಖ್ಯ ಉದ್ದೇಶ ಕೂಡ ಡೈಲಿ ವ್ಲಾಗ್ಸ್ ಹಾಗೆ ಬ್ಯೂಟಿ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಹಾಗೆ ಹೋಮ್ ರೆಮಿಡೀಸ್ಗಳನ್ನು ಕೂಡ ಈ ಚಾನಲ್ನಲ್ಲಿ ಮಾಡಿಸಿ ತೋರಿಸ್ತಾರೆ. ಸೊ ಮತ್ತೆ ಮುಂದೆ ಬರ್ತಕ್ಕಂಥವರು ಕಲಾ ಮಾಧ್ಯಮ ಕಲಾ ಮಾಧ್ಯಮ ಚಾನಲ್ನ ಸಂಸ್ಥಾಪಕರು ಪರಮೇಶ್ವರ ಅವರವರು. ಕಲಾ ಮಾಧ್ಯಮ ಚಾನಲಿಗೆ ಹದಿನೈದು ಲಕ್ಷ ಸಬ್ಸ್ಕ್ರೈಬರ್ಸ್ಗಳಿದ್ದು ಇವರು ಸುಮಾರು ನಾಲ್ಕು ಸಾವಿರದ ಏಳ್ನೂರಕ್ಕೂ ಹೆಚ್ಚು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಚಾನಲ್ ಎರಡು ಸಾವಿರದ ಹದಿನಾಲ್ಕರಿಂದ ಆ್ಯಕ್ಟಿವ್ನಲ್ಲಿದೆ. ಸೊ ಈ ಚಾನಲ್ನ ಮುಖ್ಯ ಉದ್ದೇಶ ಜಗತ್ತಿನ ಅದ್ಭುತಗಳು ಮತ್ತು ಸಿನಿಮಾ ಜಗತ್ತು ಹಾಗೆ ಸಿನಿಮಾ ಆರ್ಟಿಸ್ಟ್ಗಳನ್ನ ಸಂದರ್ಶನ ಕೊಡುವಂಥದ್ದು, ಅಪರೂಪದ ಸಂದರ್ಶನಗಳನ್ನ ಕೊಡುವಂಥದ್ದು, ರೋಚಕ ಸತ್ಯಗಳನ್ನ ಹೊರ ಇಡ್ತಕ್ಕಂಥದ್ದು ಈ ಚಾನಲ್ನ ಮುಖ್ಯ ಉದ್ದೇಶ ಆಗಿದೆ. ಸೊ ಇದಲ್ಲದೆ ಇದೇ ಸಾಲಿನಲ್ಲಿ ಕನ್ನಡ ಚರಿತ್ರೆ ಆಗ್ಬೋದು, ಸೊ ಮಾದ್ ಮಧ್ಯಮ ಕುಟುಂಬ ವರ್ಗದವರಾಗ್ಬೋದು, ನೀಡ್ಸ್ ಆಫ್ ಟಿ ವಿ ಆಗ್ಬೋದು, ಭಟ್ ಆ್ಯಂಡ್ ಭಟ್ ಚಾನಲ್ ಆಗ್ಬೋದು. ಸೊ ಈ ರೀತಿ ಸುಮಾರು ಕನ್ನಡ ಚಾನಲ್ಗಳು ಕೂಡ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಹಾಗೆ ಸಾಕಷ್ಟು ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿ ಸೊ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ ಕನ್ನಡ ಯೂಟ್ಯೂಬರ್ಸ್ಗಳು. ಸೊ ಇವರು ಒಂದು ತಿಂಗಳಿಗೆ ಎಷ್ಟೆಲ್ಲ ಸಂಪಾದನೆ ಮಾಡ್ತಾರೆ ಅಂದರೆ, ಈಗ ನಾನು ಎಷ್ಟೆಲ್ಲ ಚಾನಲ್ಗಳ ಹೆಸರುಗಳು ಹೇಳಿದ್ದೀನಿ, ಇವರ ಮಿನಿಮಮ್ ಸಂಪಾದನೆ ಬಂದು ಐವತ್ತು ಸಾವಿರಕ್ಕಿಂತ ಹೆಚ್ಚೇ ಇರುತ್ತೆ ತಿಂಗಳಿಗೆ. ಒಂದು ತಿಂಗಳಿಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚು, ಹದಿನೈದರಿಂದ ಹದಿನೈದು ಲಕ್ಷಕ್ಕಿಂತ ಒಳಗೆ. ಸೊ ಹದಿನೈದು ಲಕ್ಷಕ್ಕಿಂತ ಒಳಗೆ ಅಂತಂದರೆ ಒಂದು ತಿಂಗಳಿಗೆ ಇವರು ಸೊ ಸುಮ್ಮ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊತ ಇಷ್ಟೆಲ್ಲ ದುಡಿತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮನೇಲೇ ಇದ್ಕೊಂಡು ಕೂಡ ಮಾಡ್ಬೋದು ಯೂಟ್ಯೂಬ್ ಚಾನಲ್ಗಳನ್ನ. ಸೊ ಇದೆಲ್ರಿಗೂ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಯಾರೆಂದೆಲ್ಲ ಕೆಲ್ಸ ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿಯೋಕ್ಕಾಗದೇ ಇರೋರು ಈ ರೀತಿ ಡೈಲಿ ವ್ಲಾಗ್ಸ್ಗಳನ್ನ ಫಾಲೋ ಮಾಡಿ ಆಗ್ಬೋದು, ಗೊತ್ತಿರ್ತಕ್ಕಂಥ ವಿಚಾರಗಳನ್ನ ಶೇರ್ ಮಾಡ್ತಕ್ಕಂಥದ್ದು. ಸೊ ಇದೆಲ್ಲ ಮಾಡೋದ್ರಿಂದ.